ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಇವತ್ತು ನಾನೊಂದು ಚಿಕನ್ ರೆಸಿಪಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ, ಸಿಂಪಲ್ಲಾಗಿದೆ. ದಯವಿಟ್ಟು ವೀಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಿ ವೀಡಿಯೋಸ್ ನೋಡಬೇಡಿ ಪ್ಲೀಸ್. ಮೊದಲಿಗೆ ಸೂಪರಾಗಿತ್ತು ಮತ್ತು ಸಿಂಪಲ್ಲಾಗಿ ನಾನು ಆ್ಯಕ್ಚುಲಿ ಎರಡೇ ಇಂಗ್ರೀಡಿಯೆಂಟ್ಸ್ ತೊಗೊಂಡಿರೋದು, ಹಾಗಂತ ಖಾರಕ್ಕೆಲ್ಲ ಹಾಕಿಲ್ಲ ಅಂತಲ್ಲ, ಹಾಕಿದ್ದೀನಿ. ಬಟ್ ಮೇಯ್ನ್ ಎರಡೇ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ, ನೀವು ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೂ ಕೂಡ ಯಾವ್ಯಾವ ರೀತಿ ಅಂತ. ಬನ್ನಿ, ಇವಾಗ ಮೊದಲಿಗೆ ನಾನು ಆಯಿಲ್ ಹಾಕೊಂಡಿದ್ದೀನಿ 3ರಿಂದ 4 ಟೇಬಲ್ ಸ್ಪೂನು. ಅದಕ್ಕೆ ಅರಿಶಿನ ಮತ್ತು ಈರುಳ್ಳಿ ಆಲ್ಮೋಸ್ಟ್ ಫ್ರೈ ಆಗಿದೆ ಚೆನ್ನಾಗಿ. ಇವಾಗಂತೂ ತುಂಬಾ ಬಿಸಿಲಿದೆ, ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ, ಏನು ತಿನ್ನೋದಕ್ಕೂ ಇಷ್ಟ ಆಗಲ್ಲ. ಬಟ್ ಸ್ವಲ್ಪ ಕೂಲಾಗಿರೋ ಥರನೇ ಮಾಡ್ಕೋಬೇಕು ಅಂತೇಳಿ ತುಂಬ ಸಿಂಪಲ್ಲಾಗಿ ಮಾಡಿರೋ ಅಂಥ ಚಿಕನ್ನು. ನಾನು ಮನೇಲೇ ಮಾಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆಲ್ಮೋಸ್ಟ್ ಒಂದು ದೊಡ್ಡ ಸೈಜೇ ಇದೆ ಟೇಬಲ್ ಸ್ಪೂನು. ಅದರಲ್ಲಿ ನಾನು 1 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತುಂಬಾ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನಿವಾಗ ಒಂದು ಈರುಳ್ಳಿ ತೊಗೊಂಡಿದ್ದೆ, ಅದು ಬಂದು ಮೀಡಿಯಮ್ ಸೈಜಲ್ಲಿ ತೊಗೊಂಡಿದ್ದು. ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಮೀಡಿಯಮ್ ಸೈಜ್ ಅಂದರೆ ಸ್ವಲ್ಪ ದಪ್ಪನೇ ಇದೆ. ಅದನ್ನು ತೊಗೊಂಡು ಬರೀ ಈರುಳ್ಳಿ ಅಷ್ಟೇ ನಾನು ಪೇಸ್ಟ್ ಮಾಡ್ಕೊಂಡಿರೋದು, ಬೇರೆ ಇನ್ನೇನು ಹಾಕಿಲ್ಲ, ಅದೊಂದೇ ಹಾಕಿರೋದು. ಅದನ್ನು ಹಾಕಿ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ ಪೇಸ್ಟ್ ಹಾಕಿದ ತಕ್ಷಣವೇ ಅದು ಫ್ಲೇವರೇ ಬೇರೆ ಥರ ಆಯಿತು, ತುಂಬಾ ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು. ಆಲ್ಮೋಸ್ಟ್ ಇವಾಗ ಈರುಳ್ಳಿ ಪೇಸ್ಟು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡೂ ಬ್ರೌನ್ ಕಲರ್ ಬರೋವರೆಗೂ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಒಂದು ಟೊಮೊಟೊ ತೊಗೊಂಡಿದ್ದೆ ನಾನು, ಬಂದು ಮಾಮೂಲಿ ಫಾರಮ್ ಟೊಮೊಟೊನೇ ತೊಗೊಂಡಿದ್ದು. ಅದು ಕೂಡ ನಾನು ಪೇಸ್ಟ್ ಮಾಡ್ಕೊಂಡಿದ್ದೆ, ಅದನ್ನು ಇವಾಗ ಹಾಕ್ಕೊಂಡಿದ್ದೀನಿ. ಪೇಸ್ಟ್ ಮಾಡಿ ಚೆನ್ನಾಗಿ ಅದು ಹಸಿ ವಾಸನೆ ಹೋಗೋವರೆಗೂ ನಾನು ಫ್ರೈ ಮಾಡ್ಕೊಳ್ತೀನಿ. ಯಾಕೆಂದರೆ ಹಸಿ ವಾಸನೆ ಇದ್ದರೆ ಅದು ಚಿಕನಿಗೆ ಅಷ್ಟು ಚೆನ್ನಾಗಿ ಇರಲ್ಲ ಅನ್ನೋದಕ್ಕೋಸ್ಕರ ಅಷ್ಟೇ. ಮೇಯ್ನು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ ಪೇಸ್ಟು ಟೊಮೊಟೊ ಪೇಸ್ಟ್ ಅಷ್ಟೇ ನಾನು ಹಾಕಿರೋದು. ತುಂಬ ಚೆನ್ನಾಗಿ ಮೇಯ್ನ್ ಇದೇ ಇಂಗ್ರೀಡಿಯೆಂಟ್ಸ್ ಅಷ್ಟೇ ಅಂತ ಅಂದ್ಕೊಂಡಿದ್ದೀನಿ. ಇದಾದಮೇಲೆ ಖಾರಕ್ಕೆ ಇನ್ನೇನು ಬೇಕೋ ಅಷ್ಟೇ ನಾನು ತೊಗೊಳ್ಳೋದು. ಬಟ್ ಇನ್ನು ಬೇರೆ ಇದ್ರ ಮೇಲೆ ಯಾವುದೇ ಮಸಾಲೆ ಆಗಲಿ ಏನೂ ತೊಗೊಳ್ಳಲ್ಲ. ಖಾರಕ್ಕೆ ಅಂತ ನಾನು ಚಿಲ್ಲಿ ಪೌಡ್ರು ತೊಗೊಂಡಿದ್ದೀನಿ, 1.5 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅದರೊಟ್ಟಿಗೆ ಅದೇ ಟೇಬಲ್ ಸ್ಪೂನಲ್ಲೇ ನಾನು 1 ಟೇಬಲ್ ಸ್ಪೂನ್ ಧನಿಯಾ ಪೌಡ್ರು ತೊಗೊಂಡಿದ್ದು. ಧನಿಯಾ ಪೌಡ್ರು ಬೇಕಾದ್ರೆ ಕಂಪಲ್ಸರಿ ಬೇಕೇ ಅಂತ ಏನಿಲ್ಲ, ಬೇಕು ಅಂದ್ರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನಾನು ಬಟ್ ಸ್ವಲ್ಪ ನನಗೆ ಗ್ರೇವಿ ಬೇಕು ಜಾಸ್ತಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ಚಿಲ್ಲಿ ಪೌಡ್ರು ಮತ್ತು ಧನಿಯಾ ನಾನು ಹಾಕಿದ ಮೇಲೂ ಅಷ್ಟೇ ಅದು ಹಸಿ ವಾಸನೆ ಹೋಗಬೇಕು ಅಂತ ನಾನು ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಕೈ ತೆಗೆದಲೇ ಚೆನ್ನಾಗಿ ಫ್ರೈ ಮಾಡಿ ಆಯಿಲ್ ಬಿಡೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಇವತ್ತು ಒಂದು ಹೊಸ ಹೊಸ ಥರ ಇರಲಿ ಅಂತ ಯೋಚನೆ ಮಾಡಿ ಮಾಡಿದೆ, ಬಟ್ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ಹಸಿ ಬಟಾಣಿ ಹಾಕಿ ಬಿರಿಯಾನಿ ಥರ ಮಾಡಿದ್ದೆ, ಚಿಕನ್ ಹಾಕಿ. ಅದಕ್ಕೆ ಸೂಪರ್ ಕಾಂಬಿನೇಷನ್ ಆಗಿತ್ತು. ನೈಟು ಇದನ್ನೇ ನಾನು ಮತ್ತೆ ಚಪಾತಿ ಮತ್ತು ರೊಟ್ಟಿಗೆ ಅಂತ ಇದು ಮಾಡಿದೆ, ಅದು ಕೂಡ ಸೂಪರಾಗಿ ಬಂದಿತ್ತು. ಇವಾಗ ಇದಿಷ್ಟ ಆಯಿತು. ಈಗ ನೆಕ್ಸ್ಟು ನಾನು ಚಿಕನ್ ಎಷ್ಟು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಮೊದಲಿಗೆ ನಿಮಗೆ. ಆಲ್ಮೋಸ್ಟ್ ಹತ್ತತ್ರ ನಾನು ಒಂದು ತಿಂಗಳು ಮೇಲಾಗಿತ್ತು ಈ ರೀತಿ ಒಂದು ಚಿಕನ್ನ 2 kg ಈ ರೀತಿ ಎಲ್ಲ ತೊಗೊಂಡು ಮಾಡಿದ್ದು. ಆಲ್ಮೋಸ್ಟ್ ಸ್ವಲ್ಪ ನಮ್ಮ ಅತ್ತಿಗೆಯವ್ರು ಬಂದಾಗ ಅಷ್ಟೇ ಮಾಡಿದ್ದೆ, ಮತ್ತೆ ನಾನು ಚಿಕನ್ ಏನು ಮಾಡಿರಲಿಲ್ಲ. ಯಾಕೆ ಅಂದರೆ ಅದೇನು ತಿನ್ನಬೇಕು ಅಂತ ಅನಿಸಿರಲಿಲ್ಲ. ಬಟ್ ಇವತ್ತು ಮಾಡೋಣ, ಪಾಪ ನನ್ನ ಮಗನೂ ಕೇಳ್ತಿದ್ದ ಬೇಕು ಚಿಕನ್ ಅಂತ. ಅವನೇನೋ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ ಚಿಕನ್ನು, ಅದಕ್ಕೋಸ್ಕರ ನಾನು ಈ ಚಿಕನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಮಗೇನು ತಿನ್ನಲೇಬೇಕು ಅಂತ ಏನು ಅನಿಸಲ್ಲ, ಬಟ್ ಯಾವಾಗಲೂ ಒಂದೇ ಥರ ಮಾಡೋದೇನು ಅಂತೇಳಿ ಇವತ್ತು ಸಿಂಪಲ್ಲಾಗಿ ಮಾಡೋಣ. ಮತ್ತು ಕೆಲಸ ಬೇರೆ ಇತ್ತು ತುಂಬ, ಅದು ಬೇಗ ಕೂಡ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಮಾಡಿದೆ. ತುಂಬಾ ಚೆನ್ನಾಗಿತ್ತು. ಇವಾಗ ನಾನು 2.5 kg chicken ತೊಗೊಂಡಿದ್ದು, ಅದನ್ನು ತೊಳೆದು ಹಾಕ್ಕೊಂಡಿದ್ದೀನಿ ಎರಡೂವರೆನಲ್ಲಿ. ಬಟ್ ನಾನು ಹಸಿ ಬಟಾಣಿ ಜೊತೆ ಬಿರಿಯಾನಿ ಮಾಡಿದ್ದೆ, ಅದು ಬೇರೆ ರೆಸಿಪಿ ಹಾಕಬೇಕು, ಒಟ್ಟಿಗೆ ಹಾಕಿದರೆ ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂತ ಹಾಕಿಲ್ಲ. ಅದಕ್ಕೆ ಅಂತ ಅರ್ಧ kg ತೊಗೊಂಡು ಇನ್ನು ಮಿಕ್ಕಿದ್ದು ಆಲ್ಮೋಸ್ಟ್ 1.75 kg ಅಷ್ಟು ನಾನು ಸ್ವಲ್ಪ ಚಿಕನ್ ಇವತ್ತು ಎರಡಕ್ಕೂ ನಾನು ಬೇರೆ ಬೇರೆ ರೆಸಿಪಿ ಮಾಡಿರೋದ್ರಿಂದ 2.5 kgಲಿ ಸ್ವಲ್ಪ ಕಡಿಮೆನೇ ಬಂತು. ಒನ್ ಟೈಮಿಗೆ ಆದರೆ ಸಾಕು ಅಂತ ಹೇಳಿ ಮಾಡಿದೆ ನಾನು ಕೂಡ. ದಯವಿಟ್ಟು ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ವೀಡಿಯೋ ನೋಡಿ. ದಯವಿಟ್ಟು ವೀಡಿಯೋ ನೋಡಿ ಮತ್ತು ಪೂರ್ತಿ ವೀಡಿಯೋ ನೋಡಿ. ಆಲ್ಮೋಸ್ಟ್ ನಾನು 5ರಿಂದ 6 ನಿಮಿಷ ಮಿನಿಮಮ್, ಒಂದು 6 ನಿಮಿಷ 7 ನಿಮಿಷ ಇರುತ್ತೆ ಅಷ್ಟೇ. ಯಾಕೆಂದರೆ ಅದಕ್ಕಿಂತ ಕಡಿಮೆ ಮಾಡೋದಕ್ಕಾಗೋದೇ ಇಲ್ಲ, ಇನ್ನೂ ಜಾಸ್ತಿ ಮಾಡಬೇಕು. ನಾವು ನಮಗೆ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಆಗಿರೋರಾದರೆ ಪೂರ್ತಿ ವೀಡಿಯೋ ನೋಡ್ತಾರೆ. ಬಟ್ ನಾವು ರಿಕ್ವೆಸ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಸಿರೋರಾದರೆ ಪೂರ್ತಿ ವೀಡಿಯೋ ನೋಡಲ್ಲ. ಏಕೆಂದರೆ ಅವ್ರಿಗೆ ಗೊತ್ತಿರಲ್ಲ ಅದ್ರ ಬಗ್ಗೆ, ಮತ್ತು ಗೊತ್ತಿರಲ್ಲ ಅನ್ನೋದಕ್ಕಿಂತ ಇಂಟ್ರೆಸ್ಟ್ ಇರಲ್ಲ ನೋಡಬೇಕು ಅಂತ. ಕಾಮನ್ನು ಎಲ್ಲ ತೋರಿಸೋ ಥರನೇ ಇದು ಅಡುಗೆ ಅಂತ ಸ್ಕಿಪ್ ಆಗ್ತಾರೆ. ನಾವು ಈಗ 1000 ಸಬ್ಸ್ಕ್ರೈಬರ್ಸ್ ಇರಲಿ, 10,000 ಸಬ್ಸ್ಕ್ರೈಬರ್ಸ್ ಇರಲಿ, ಯಾರೇ ಆದರೂ ಅಷ್ಟೇ, ಒಬ್ಬರಿಂದ ಒಬ್ಬರಿಗೆ ಅದು ಎರಡನೇವರು ಮೂರನೇವರಾಗಿ ಸಬ್ಸ್ಕ್ರೈಬ್ ಆದರೆ ಯಾರೂ ವೀಡಿಯೋ ನೋಡಲ್ಲ, ಅದು ನಮಗೂ ಚೆನ್ನಾಗಿ ಗೊತ್ತು. ಬಟ್ ಹತ್ರ ತುಂಬ ಹತ್ರದವರು ಮತ್ತು ತುಂಬ ಕ್ಲೋಸ್ ಆಗಿರೋರೇ ವೀಡಿಯೋ ನೋಡೋಕ್ಕಾಗೋದು. ಈಗ ನಾನು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ ಮತ್ತು ಇದಕ್ಕೆ ಕಸೂರಿ ಮೇಥಿನೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ರೆಡಿಯಾಗಿದೆ. ನಾನು ಬಂದು ವ್ಯೂಸ್ ಬರಬೇಕು ಮತ್ತು ಸಬ್ಸ್ಕ್ರೈಬ್ ಆಗಬೇಕು ಅದೆಲ್ಲ ಏನಿಲ್ಲ, ನನಗೇನು ಪರವಾಗಿಲ್ಲ, ನಿಧಾನ ಯಾವಾಗ ಆಗುತ್ತೋ ಆಗಲಿ ಹೋಗಲಿ. ಸಪೋರ್ಟ್ ಮಾಡಲೇಬೇಕು ಅಂತ ಹೇಳೋಕೆ ಒಂದಿನ ಸಪೋರ್ಟ್ ಮಾಡ್ತಾರೆ, ಇನ್ನು 6 ದಿನ ಮಾಡೋಕ್ಕಾಗಲ್ಲ, ಇಲ್ಲ 6 ತಿಂಗಳೇ ಮಾಡೋಕ್ಕಾಗಲ್ಲ. ಎಲ್ಲವೂ ಎಲ್ಲ ದಿನವೂ ಎಲ್ರಿಗೂ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕಾಗಲ್ಲ, ಕೇಳೋಕ್ಕಾಗಲ್ಲ. ಬಟ್ ಆದಷ್ಟು ವೀಡಿಯೋದಲ್ಲಿ ಕೇಳಲೇಬೇಕು ಅನ್ನೋದಕ್ಕೋಸ್ಕರ ಕೇಳ್ತೀನಿ. ನಮ್ಮ ಹತ್ರದವರೇ ನಮಗೆ ಸಪೋರ್ಟ್ ಮಾಡಲ್ಲ, ಇನ್ನು ಪಾಪ ಯಾರ್ಯಾರನ್ನೂ ನಾವು ಕೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಯಾರ್ಯಾರು ನನ್ನ ವೀಡಿಯೋ ನೋಡ್ತೀರಾ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಶೇರ್ ಮಾಡಿ ಇಷ್ಟ ಆದರೆ. Thank you for watching.